ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದ್ದ ಮಗನಿಗೆ ಸೂಕ್ತ ಚಿಕಿತ್ಸೆ ನೀಡುವಲ್ಲಿ ನಿರ್ಲಕ್ಷ್ಯ ತೋರಿದ್ದಲ್ಲದೆ ಆಸ್ಪತ್ರೆ ಸಿಬ್ಬಂದಿಗಳ ಬೇಜವಾಬ್ದಾರಿ ವರ್ತನೆಯ ಕಾರಣಕ್ಕೆ ಇಳಿವಯಸ್ಸಿನ ಅಪ್ಪ ಆಸ್ಪತ್ರೆಯಿಂದ ತನ್ನ ಮಗನನ್ನ ಹೆಗಲ ಮೇಲೆಯೇ ಹೊತ್ತು ತಂದು ಮನೆಗೆ ಮುಟ್ಟಿಸುವಲ್ಲಿ ಪರದಾಟ ನಡೆಸಿದ ಮನ ಕಲುಕುವ ಘಟನೆ ಅಂಕೋಲಾ ತಾಲೂಕಿನ ರಾಮನಗುಳಿಯಲ್ಲಿ ನಡೆದಿದ್ದು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಸಮಿತಿಯ ನೆರವಿನ ಮೂಲಕ ಮತ್ತೆ ಕ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಕಳೆದ ಜುಲೈ 23ರಂದು ಭಾರೀ ಮಳೆ ಕಾರಣದಿಂದ ಕಲ್ಲೇಶ್ವರದ ಕೃಷ್ಣ ಸಿದ್ದಿ ಎಂಬುವವರ ಮನೆ ಕುಸಿದು ಬಿದ್ದು ಆತನ ಮಗ ರಾಘವೇಂದ್ರ ಸಿದ್ದಿಯ ಸೊಂಟ ಮುರಿದಿದೆ ಎಂದು ಸುಳ್ಳು ಸೃಷ್ಟಿ ಮಾಡಿ ನಗರದ ಕ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಹೆಚ್ಚಿನ ಚಿಕಿತ್ಸೆಗೆ ಬೇರೆಡೆ ಕೊಂಡೊಯ್ಯಲು ಸೂಚಿಸಿದ್ದರಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಮಗನ ಚಿಕಿತ್ಸೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಸಮಿತಿಯ ಮುಖ್ಯಸ್ಥ ಮಾಧವ್ ನಾಯಕ್ ಹಾಗೂ ಸದಸ್ಯರು ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಿಸಲು ಕ್ರಿಮ್ಸ್ ನಿರ್ದೇಶಕ ಗಜಾನನ್ ನಾಯಕ್ ನೆರವು ಪಡೆದು ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ಸೂಕ್ತ ಚಿಕಿತ್ಸೆ ನೀಡಲು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು ವೆನ್ಲಾಕ್ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಅಲ್ಲಿ ಮೂತ್ರನಾಳದ ಶಸ್ತ್ರಚಿಕಿತ್ಸೆ ನೆರವೇರಿಸಿ 2 ದಿನದಲ್ಲೇ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿದ್ದಾರೆ. ಆದರೆ ಸಂಪೂರ್ಣ ಗುಣಮುಖವಾಗಿಲ್ಲದ ಕಾರಣ ರಾಘವೇಂದ್ರ ಸಿದ್ದಿ ಹೆಜ್ಜೆ ಇಡಲು ಸಾಧ್ಯವಾಗುತ್ತಿರಲಿಲ್ಲ. ಅಲ್ಲಿನ ವೈದ್ಯರು ಹಾಗೂ ಸಿಬ್ಬಂದಿಗಳು ಚಿಕಿತ್ಸೆ ಮುಂದುವರಿಸದೆ ಡಿಸ್ಚಾರ್ಜ್ ಮಾಡಿದ್ದೇವೆ ತೆರಳಿ ಎಂದು ಹೇಳಿದ್ದಾರೆ. ಏನೂ ಅರಿಯದ ಇಳಿ ವಯಸ್ಸಿನ ತಂದೆ ಕೃಷ್ಣ ಸಿದ್ದಿ ಮರು ಮಾತನಾಡದೆ ನಡೆಯಲು ಅಶಕ್ತನಾದ ಮಗನನ್ನ ಹಾಗೂ ಚಿಕಿತ್ಸೆಗೆ ಅಳವಡಿಸಿದ ಮೂತ್ರನಳಿಕೆ ಸಮೇತ ಬೆನ್ನ ಮೇಲೆ ಹೊತ್ತು ಬಸ್ ಕಂಡಕ್ಟರ್ ಹಾಗೂ ಸಾರ್ವಜನಿಕರ ಸಹಾಯದಿಂದ ಹೇಗೋ ಕುಮಟಾ ಬಸ್ ನಿಲ್ದಾಣಕ್ಕೆ ತಲುಪಿದ್ದಾನೆ. ಬಳಿಕ ರಾಮನಗುಳಿ ಬಸ್ ನಿಲ್ದಾಣಕ್ಕೆ ಬಂದು ತಲುಪಿದ್ದು ಅಲ್ಲಿ ತಂದೆ ಮಗ ಇಬ್ಬರೂ ನಿತ್ರಾಣರಾಗಿ ಬಿದ್ದಿದ್ದಾರೆ. ಬಳಿಕ ಕುಟುಂಬಸ್ಥರು ಹಾಗೂ ಡೋಂಗ್ರಿ ಪಿಡಿಒ ಜಗದೀಶ್ ನಾಯಕ್ ನೆರವಿನಿಂದ ಚಿಕಿತ್ಸೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಸಮಿತಿಯ ಮುಖ್ಯಸ್ಥ ಮಾಧವ ನಾಯಕ್ ಹಾಗೂ ಸದಸ್ಯರ ನೆರವನ್ನು ಪಡೆದು ಕ್ರಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ದೊರಕಿಸುವಲ್ಲಿ ನೆರವಾಗಿದ್ದಾರೆ.
ಮಂಗಳೂರಲ್ಲಿ ನಮ್ಗೆ ಇವರು ಕಳ್ಸಿದ್ರು ಸಾವ್ಕಾರ ಅದು ಮಂಗಳೂರಿಗೆ. ಅವರೆಲ್ಲ ಇದು ಮಾಡ್ಕೊಂಡು ನಮ್ದು ಮಂಗ್ಳೂರು ಕಳ್ಸಿದ್ರು ಅವರೇ. ಅಲ್ಲಿ ಒಂದು 2 ದಿವಸ 3 ದಿವಸ 15 ದಿವಸ 4ನೇ ದಿವಸ ನಮ್ಗೆ ಡಿಸ್ಚಾರ್ಜ್ ಮಾಡಿ ಕಳ್ಸಿದ್ದಾರೆ ಅವ್ರು. 8 ದಿವಸ ಒಳಗೆ ಹೇಗೆ ನಮ್ಗೆ ಗೊತ್ತಾಗಲ್ಲ. ಅವ್ರು ಬಾಕಿ ಏನು ಹೇಳಿಲ್ಲ ಅವ್ರು. ಮತ್ತೊಂದು ತಿಂಗಳು ಹಿಂಗೆ ಬಿಟ್ಟು ಬರ್ರಿ ನೀವು ಅಂದರು ನಮ್ಗೆ ಮಂಗಳೂರಲ್ಲಿ. ಒಟ್ಟು ನಾ ಬಸ್ ಮೇಲೆ ಅವ್ರಿಗೆ ಹಾಕೊಂಡು ಒಟ್ಟು ಹೇಗೆ ಮೇಲೆ ಕೈ ಹಾಕೊಂಡು ಇವಾಗ ಬಟ್ಟೆ ಹಿಡ್ಕೊಂಡು ನಾನು ಅವ್ರಿಗೆ ಹೆಗ್ಲ ಮೇಲೆ ಹಾಕೊಂಡು ತಗೊಂಬಂದೆ ಬಸ್ಸಿಗೆ. ಮಂಗಳೂರಿಂದ 1.5 ಗಂಟೆ ಹತ್ತಿದ್ವಿ ನಾವು ಬಸ್ಸಲ್ಲಿ. ಮಂಗಳೂರಿಂದ 7 ಗಂಟೆ ಆಯ್ತು ನಮಗೆ. ಕುಮಟಾ ಗಾಡಿ ಬಂದು ಕುಮಟಾ ಇಳ್ಕೊಂಡು ಕುಮಟಾದ ಅಂಕೋಲ ಗಾಡಿ ಬಂದು ನಾವು ಇಲ್ಲಿ ಅಂಕೋಲ ಬಸ್ ಸ್ಟಾಪಲ್ಲಿ ಹೋಯ್ತು. ಅಂದರೆ 7 ಗಂಟೆ ಆಗೋದು. ಇಲ್ಲಿ ಹುಬ್ಬಳ್ಳಿ ಗಾಡಿ ಎಲ್ಲೂ ಅವರು ಹೋಗಂಗಿಲ್ಲ. ನಮ್ಮ ಹುಬ್ಬಳ್ಳಿ ರೋಡ್ ಯಾವುದೂ ಓಪನ್ ಇಲ್ಲ, ಎಲ್ಲ ಕಟ್ಟು ಹುಬ್ಬಳ್ಳಿ ರೋಡ್ ಎಲ್ಲೂ ಹೋಗಂಗಿಲ್ಲ. ಅದೇ ಮಾರನೇ ದಿವಸ RBL ಗಾಡಿ ಬಿಟ್ಟರು ಅಂಕೋಲ್ದವ. RBL ಗಾಡಿ ಅಲ್ಲಿ ಕಡೆ ಹೆಗಲ ಮೇಲೆ ಹಾಕೊಂಡು ಒಟ್ಟು ಅಲ್ಲೂ ಹಸಿದೆ, ಅಲ್ಲೂ ಹಸಿದೆ ನಮ್ಗೆ ಗೊತ್ತ.
ಬಂದು ಅದು ಬಿಡು, ಬಸ್ಸಿಗೆ ಹೋಗಿ ಅದು ತಗೊಂಡು ಮತ್ತು ಬೆನ್ನ ಮೇಲೆ ತಗೊಂಡು ಬಸ್ ಸ್ಟಾಪ್ ಕೂರಿಸಿ, ಬಸ್ ಸ್ಟಾಪ್ನಾಗ ಕೂರಿಸಿದ್ರು. ಕಡೆಗೆ ಅವ್ರು ಫೋನ್ ಮಾಡಿ ತಂಗಿ ತಂಗಿ ಬಂತು, ಕಡೆಗೆ ತಂಗಿ ಬಂತು. ಕಡೆಗೆ ಫೋನ್ ಮಾಡ್ಕೊಂಡು ಅವ್ರು ಬಂದರು, ತಮ್ಮ ತಂಗಿ ಎಲ್ಲ ಬಂದಿದ್ದಾರೆ. ಹಾಗೆ ವಾಪಸ್ ನಿನ್ನೆ ಮತ್ತೆ ಬಂದರು, ಇನ್ನೂ ಬಂದರು. ಆಮೇಲೆ ಫೋನ್ ಮಾಡಿ ಬಂದು ಸಾವ್ಕಾರ ಫೋನ್ ಮಾಡ್ಕೊಂಡು ಬಂದರು. ಅದು ಸಾವ್ಕಾರ ಅವರೇ ಫೋನ್ ಮಾಡಿ ಅವರು ಇಲ್ಲೇ ಕರ್ಸ್ಕೊಂಬರ್ರಿ ಅಂತ ಅವ್ರು ಹೇಳ್ಕೊಂಡು ಇಲ್ಲೇ ಬಂದರು. 600 ಕಟ್ಟಿ ಇಲ್ಲಿ ಬಸ್ ಮತ್ತೆ ಇಲ್ಲಿ ಬಂದರು. ಇಲ್ಲ ತ್ರಾಸ ಆಗ್ತಾಯಿದೆ, ಮತ್ತೆ ಅವ್ರಿಗೆ ಏನು ಮಾಡೋದು, ತ್ರಾಸ ಆಗ್ತಾಯಿದೆ.
ರಾಘವೇಂದ್ರ ಸಿದ್ದಿ ಕಲ್ಲೇಶ್ವರದಲ್ಲಿ ದೀಪಕ್ ಪುಂಡ್ಲಿಕ್ ನಾಯ್ಕ್ ಎಂಬುವವರ ಟ್ರ್ಯಾಕ್ಟರ್ನಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದ. ಘಟನೆ ನಡೆದ ದಿನದಂದು ರಾಘವೇಂದ್ರ ಸಿದ್ದಿ ಅವರದೇ ಟ್ರ್ಯಾಕ್ಟರ್ನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಟ್ರ್ಯಾಕ್ಟರ್ ಹಾಗೂ ಜೆಸಿಬಿ ನಡುವೆ ಡಿಕ್ಕಿ ಸಂಭವಿಸಿದ್ದು, ಈ ವೇಳೆ ರಾಘವೇಂದ್ರ ಟ್ರ್ಯಾಕ್ಟರ್ ಚಕ್ರಕ್ಕೆ ಸಿಲುಕಿದ್ದು ಸೊಂಟ ಕಾಲು ಸ್ವಾಧೀನವನ್ನೇ ಕಳೆದುಕೊಂಡಿದೆ. ಸ್ಥಳೀಯರು ಅಂಕೋಲಾ ತಾಲೂಕು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಇದಕ್ಕೂ ಪೂರ್ವದಲ್ಲಿ ಆತನ ಮನೆ ಕುಸಿತದಿಂದ ಕಾಲು ಹಾಗೂ ಸೊಂಟ ಸ್ವಾಧೀನ ಕಳೆದುಕೊಂಡಿದೆ ಎಂದು ಸುಳ್ಳು ಸುದ್ದಿ ಮಾಡಲಾಗಿತ್ತು. ಅಲ್ಲದೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ರಾಘವೇಂದ್ರನಿಗೆ ಏನನ್ನೂ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ಈ ಬಗ್ಗೆ ಕಳೆದ 2 ದಿನಗಳ ಹಿಂದೆ ರಾಘವೇಂದ್ರ ಸಹೋದರಿ ಗೌರಿ ಸಿದ್ದಿ ಎಂಬಾಕೆಗೆ ಅನಾಮಧೇಯ ಕರೆ ಬಂದಿದ್ದು, ನೀವು ಪೊಲೀಸ್ ದೂರು ದಾಖಲಿಸುತ್ತೀರಾ ಅಥವಾ ರಾಜಿ ಮಾಡಿಕೊಳ್ಳುತ್ತೀರಾ ಎಂದು ಕೇಳಿದಾಗ ಈ ಬಗ್ಗೆ ಸಂಶಯ ಬಂದಿದೆ. ಚಿಕಿತ್ಸೆಯಿಂದ ಸ್ವಲ್ಪ ಗುಣಮುಖನಾಗಿರುವ ರಾಘವೇಂದ್ರನಿಗೆ ವಿಚಾರಿಸಿದಾಗ ಅಸಲಿಯತ್ತು ಬೆಳಕಿಗೆ ಬಂದಿದೆ. ಕುಟುಂಬಕ್ಕೆ ಆಧಾರವಾಗಿ ಹೆಂಡತಿ ಮಕ್ಕಳೊಂದಿಗೆ ಕಡು ಬಡತನದಲ್ಲಿ ಜೀವನ ನಡೆಸುತ್ತಿರುವ ರಾಘವೇಂದ್ರ ಸಿದ್ದಿಗೆ ನ್ಯಾಯ ಸಿಗಬೇಕು ಎನ್ನುವುದು ಕುಟುಂಬಸ್ಥರ ಆಗ್ರಹವಾಗಿದೆ.
ಟ್ರ್ಯಾಕ್ಟರ್ ಟೈರು ಕಾಲ್ ಮೇಲಿಂದ ಹೋಗಿದೆ ದೀಪಕ್ ಅವ್ರದ್ದು ಅಂತೇಳಿ, ದೀಪಕ್ ಪುಂಡ್ಲಿಕ್ ನಾಯಕ್ ಅವ್ರದ್ದು. ಅದು ಕನಕನಹಳ್ಳಿ ಈ ಅವ್ರ ಮನೆ ಹತ್ರನೇ ಶಿಫ್ಟ್ ಮಾಡಿದ ಮನೆ ಅಂಗಳದಲ್ಲಿ, ಅವ್ರ ಮನೆ ಹತ್ರ ಅಂತೂ ಇರಲಿಲ್ಲ, ಬೇರೆ ಮನೆಯಲ್ಲಿ ಶಿಫ್ಟ್ ಮಾಡಿದ್ರು. ಟ್ರ್ಯಾಕ್ಟ್ರು ಹೋಗಿ JCBಗೆ ಹೊಡೆದಿದೆ ಅಂತೆ, ಮಧ್ಯದಲ್ಲಿ ಬ್ರೇಕ್ ಏನೋ ಫೇಲ್ ಆಗಿ ತಾಗಿರ್ಬಹುದು ಯಾರಿಗೆ, ಇವರಿಗೆ. ಇವನಿದ್ದ ಅಲ್ಲಿ ಅವರ ಗಾಡಿ ಮೇಲೆ ಟ್ರ್ಯಾಕ್ಟರ್ ಮೇಲೆ ಕೆಲಸ ಮಾಡೋನು, ಈ ರೇತಿನೋ ಆಮೇಲೆ ಹೊಳೆ ಕಾನ್ ಗೊಬ್ಬರ ಅಂತೇಳಿ ಎಲ್ಲ ಕೆಲಸ ಮಾಡೋದು. ಅವನು ದೀಪಕ್ಕನ ಟ್ರ್ಯಾಕ್ಟರ್ ಮೇಲೆ ಯಾವತ್ತೂ ಇರೋನು, ಇವನ್ ಕೆಲಸ ಕಾಯಂ ಅವನ ಕೆಲಸನೇ ಮಾಡ್ತಾ ಇರೋನು. ಆ ಪೇನ್ ಕಿಲ್ಲರ್ ಮಾತ್ರೆಯನ್ನ ತಂದು ಕೊಟ್ಟಿದ್ದಾನೆ ಆ ದಿವಸ ರಾತ್ರಿ. ಇಲ್ಲ, ನಮ್ಮ ಪ್ರಕಾರ ಟ್ರ್ಯಾಕ್ಟ್ರು ಬ್ರೇಕ್ ಏನೋ ಫೇಲ್ ಆಗಿರ್ಬೋದು ಅಂತ, ಅಂದ್ರೆ ಅವರು ಹಾಕ್ತಾರೆ ಅಂತಲ್ಲ ನಾವು ಹೇಳೋದು. ಅದನ್ನ ಟ್ರ್ಯಾಕ್ಟರ್ ಕಾಲ್ ಮೇಲಿಂದ ಹೋಗಿದೆ. ಇವನು ಒಂದ್ಸಲ ಹೋದ್ಮೇಲೆ ಮುಂದಿನ ಟೈರ್ ಅಂತ ಹೇಳ್ತಾನೆ ಇವ, ಅದು ಹಿಂದಿಂದು ಅಂತಾನೆ. 1000 ಹತ್ತಿದ ಮೇಲೆ ಇವನಿಗೆ ಆಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ ಇವನು. ಪ್ರಜ್ಞೆ ತಪ್ಪಿ ಬಿದ್ದು ಆಮೇಲೆ ಹೆಸರಾದ್ಮೇಲೆ ನಾನು ಮಂಗಳೂರು ಹೋದಾಗ ಹೇಳಿದ ಇವನು. ಅಷ್ಟು ತನಕ ಇವನಿಗೆ ಹೇಳೋದು ಯಾವುದೋ ಒಂದು ಲಕ್ಷಣ ಇರಲಿಲ್ಲ, ಹೇಳೋ ಸ್ಥಿತಿಯಲ್ಲೂ ಇರಲಿಲ್ಲ ಇವನು. ನೀವು ಇವಾಗ ಕೇಸ್ ಮಾಡ್ತೀರಾ ಅಥವಾ ನೀವು ಇದು ರಾಜಿ ಒಪ್ಕೊಳ್ತೀರಾ ಅಂತ ಕೇಳಿದ್ರು. ನಾನು ಅಂದೆ, ಸರ್ ರಾಜಿ ಒಪ್ಕೊಳ್ಳಿಕ್ಕೆ ಯಾವುದೋ ಒಂದು ಏನು ಆಗಿಲ್ಲ ಅಲ್ಲ ಸರ್, ನಾವೀಗ ಹೋಗಿ ನೋಡ್ತಾ ಇದ್ದೀವಿ, ರಾಜಿ ಒಪ್ಕೊಳ್ಳಿಕ್ಕೆ ಏನಾಗಿದೆ? ಆವಾಗಲೇ ನಮ್ಗೆ ಸ್ವಲ್ಪ ಡೌಟ್ ಆಯಿತು, ಇದೇನೋ ಆಗಿದೆ ಅಂತ. ಅಷ್ಟೋ ತನಕ ನಮ್ಗೆ ಸರ್ ಇದು ಗೊತ್ತಿರಲಿಲ್ಲ. ಆಮೇಲೆ ಹಾಗೆ ನಾನು ಮಾರು ದಿವಸ ಸರ್ ಮಂಗಳೂರು ಹೋಗಿ ನೋಡ್ತೀನಿ, ಹುಡುಗನ್ ನೋಡಿಕೊಂಡು ನಮ್ಮ ಹುಡುಗಂದ ಮೇನು ಸರ್ ಅಂದೆ. ಈಗ ನಮ್ಗೆ ನಿಜ ಸ್ಥಿತಿ ಗೊತ್ತಾಗಬೇಕು. ಅವ್ನು ಮತ್ತು ಅವನು ನೋಡ್ಕೊಳ್ಳೋರು ಯಾರಿಲ್ಲ, ತಾಯಿ ಕೂಡ ಇಲ್ಲ, ಒಬ್ಬನೇ ಮಗ, ತಂದೆ ವಯಸ್ಸಾಗಿದೆ. ಹೌದು, ಇದು ಕಾರಣ ಆದವರಿಗೆ ಶಿಕ್ಷೆ ಅನ್ನೋಕ್ಕಿಂತ ಅವ್ರು ಮುಂದ್ಗಡೆ ಬಂದು ಇದನ್ನು ಆಗಿದೆ ಅಂತ ಒಪ್ಪಿಕೊಂಡು ಅವ್ನು ನ್ಯಾಯ ದೊರಕಿಸ್ಕೊಡ್ಬೇಕು. ಅಂದ್ರೆ ಅವನಿಗೆ ನೋಡ್ಕೊಳ್ಬೇಕು. ನಾವು ಅವನಿಗೆ ಶಿಕ್ಷೆ ಆಗ್ಬೇಕಂತ ಹೇಳಲ್ಲ, ಆದ್ರೆ ಅವ್ನು ನಮ್ಮಲ್ಲಿ ಬಂದುಕೊಂಡು ಹೇಳ್ಬೇಕು.